Welcome back. ಇವತ್ತು ನಾವು ಕೊತ್ವಳ್ಳಿಗೆ ಬಂದಿದ್ದೀವಿ. ನಮ್ಮ ಗಿರೀಶ್ ಮಾಮನ ಮಗಳದು ಆರತಿ ಇತ್ತು ಅಂತ ಕಾಲ್ ಮಾಡಿದರು, ಬರ್ ಬರೋಕ್ಕಾಗಲಿಲ್ಲ. ಮಾದೇವನ ಮದುವೆಗೆ ರಜೆ ಹಾಕಿಸ್ಕೊಂಡು ಮಕ್ಕಳನ್ನೂ ಕರ್ಕೊಂಬರ್ಬೇಕಿತ್ತು, ಮತ್ತು ನಮಗೂ ಸ್ಟ್ರೈನ್ ಆಗುತ್ತೆ ಅಂತೇಳಿ ಮಾಮ ಬಂದಾಗ ಬರ್ತೀವಿ ಅಂತ ಹೇಳಿದ್ದು ಗಿರೀಶ್ ಮಾಮಂಗೆ. ಹಂಗಾಗಿ ಅವ್ರ ಮನೆಗೆ ನಾನು ಮತ್ತು ಅಕ್ಕ ಮಾತ್ರ ಬಿಟ್ಟು ಬಂದಿದ್ದೀವಿ. ಮಕ್ಕಳನ್ನ ಯಾರನ್ನೂ ಕರ್ಕೊಂಬಂದಿಲ್ಲ, ನಾನು ಅಕ್ಕ ಮತ್ತು ಅಣ್ಣ ಮೂರೇ ಜನ ಬಂದಿರೋದು. ಎಲ್ಲರೂ ಊಟಕ್ಕೆ ಕೂತ್ಕೋತಿದ್ದೀವಿ. ಅವ್ರು ಎಷ್ಟು ಹೇಳಿದ್ರು ಕೇಳಲಿಲ್ಲ, ಊಟಕ್ಕೆಲ್ಲ ರೆಡಿ ಮಾಡಿಬಿಟ್ಟಿದ್ರು. ನಾವು ಎಲ್ಲರೂ ಕೂತ್ಕೊಂಡು ಊಟ ಮಾಡಿಕೊಂಡು ಪಲ್ಲವಿಗೆ ಹಿಂಸೆ ಕೊಟ್ಟಂಗೆ ಆಯಿತು. ಪಾಪ ನೈಟ್ ಬಂದು ಪಾಪ ಅವಳಿಗೂ ಏನೇನೋ ಕೆಲಸ ಇತ್ತು. ನೀವಳೇ ನೋಡಿ ನಮ್ಮ ಕ್ಯೂಟ್ ಗರ್ಲು ಆರತಿ ಮಾಡಿಸ್ಕೊಂಡವಳು. ಅವಳು ಮಲಗಿದ್ಲು. ಇವಾಗೆಲ್ಲ ಚಳಿಗಾಲ ಸ್ಟಾರ್ಟ್ ಆಗಿದೆ, ಪಾ ತುಂಬ ಚಳಿ. ನಾವು ಎಲ್ಲ ಮದುವೆ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ತುಂಬ ಸಫರ್ ಮಾಡ್ದು. ಎಷ್ಟು ಕ್ಯೂಟಾಗಿ ಕೂತಿದ್ದಾಳಲ್ವ ಅವಳಿಗೆ. ನಾನು ವೀಡಿಯೋ ಮಾಡ್ತಿದ್ದೀನೋ ಫೋಟೋ ಮುಗಿತೀನೋ ಅಂತ ಗೊತ್ತಾಗ್ತಿರ್ಲಿಲ್ಲ. ಅದಾದಮೇಲೆ ಕೊತ್ತವಳ್ಳಿಗೆ ಬಂದರೆ ಅತ್ತೆ ಮನೆಗಂತೂ ಹೋಗ್ದೇ ಇರೋಕ್ಕಾಗಲ್ಲ. ಈ ಅತ್ತೆ ತುಂಬ ದಿನಗಳಾದಮೇಲೆ ಎಲ್ಲಿದ್ದಿರೋದು, ಇಲ್ಲಾಂದರೆ ಶಾಂಭವಿ ಮನೇಲಿರ್ತಾರೆ, ಇಲ್ಲ ಶಾ ಸರಸ್ವತಿ ಮನೇಲಿರ್ತಾರೆ. ನಂಗೆ ಈ ಸಲನೇ ಸಿಕ್ಕಿರೋದು. ಹಾಗಾಗಿ ಅತ್ತೆ ಜೊತೆ ಮಾತಾಡ್ಕೊಂಡು ಕೂತಿದ್ದ ಸುಮಾರು ಹೊತ್ತು. ಅದಾದಮೇಲೆ ನಾವು ಇವ್ರ ಮನೆಗೆ ಹೋಗಿದ್ದು ಬರೋಣ ಅಂತೇಳಿ ನಮ್ಮ ಇನ್ನೊಬ್ಬರು ಮಾವ ಇದ್ದಾರೆ, ಮರಿ ಮಾವ ಅಂತ. ಅವರು ನಿಮಗೆ ತುಂಬ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ. ಅವ್ರ ಮನೆಗೆ ಹೋದೋ. ಅವ್ರ ಮನೆ ಈ ಕಡೆ ಎಲ್ಲ ಹೊಗೆ ಸೊಪ್ಪು ಹಾಕ್ಬಿಟ್ಟಿದ್ರು, ಹಾಗಾಗಿ ಈ ಕಡೆ ಡೋರಿಂದ ಬರ್ತಾಯಿದ್ದೀವಿ. ನಮ್ಮ ಮಾವ ಬೇಲು ತುಣಿಯೋದಕ್ಕೆ ಅಂತ ದಾಟ್ ಅಂತಾರೆ ಇದನ್ನು, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅದನ್ನು ರೆಡಿ ಮಾಡ್ತಾ ಕೂತಿತ್ತು. ಕೌಶಿ ಮತ್ತು ಅತ್ತೆ ಎಲ್ಲ ಇದ್ದರು. ಇನ್ನೊಬ್ಬರು ಅದೇ ಊರವರೊಬ್ಬರು, ಅವರು ಮಾತಾಡ್ತಾ ಕೂತಿದ್ರು ಅವ್ರ ಜೊತೆಗೆ. ನಾವು ಹೋದಾಗ ಅವರು ಮಾತಾಡ್ತಾ ಕೂತ್ಕೊಂಡ್ರು. ಇಲ್ಲೇ ಊಟ ಮಾಡಿ ಅಂತೆಲ್ಲ ಹೇಳ್ತಿದ್ರು. ಇಲ್ಲ ಇಲ್ಲ ನಾವೆಲ್ಲ ಊಟ ಮಾಡ್ಕೊತೀವಿ ಅಂತ ಹೇಳಿ ಅತ್ತೆ ಕುಂಕುಮ ಕೊಟ್ಟರು ತೊಗೊಂಡು. ಅಕ್ಕ ಹಂಗೆ ದೇವಸ್ಥಾನಕ್ಕೂ ಹೋಗಿದ್ಲು, ಹೋಗಿದ್ದು ಬಂದ್ಲು. ಬಟ್ ನಾನು ಹೋಗಂಗಿರಲಿಲ್ಲ, ಹಂಗಾಗಿ ನಾನು ಹೋಗಲಿಲ್ಲ. ಅತ್ತೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಪ್ರತಿ ಸಲ ಬಂದಾಗ ಏನು ಕೊಡೋದೇನು ಬೇಡ ಅತ್ತೆ ಅಂದರೆ ಕೇಳಲಿಲ್ಲ. ನಮ್ಮ ಮಾವ ಏಯ್ ತೊಗೊಂಡೋಗಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ರು. ಮನೆ ಕಟ್ಟೋ ಪ್ಲ್ಯಾನು ಅಂತ ಹಾಗೆ ಹೇಗೆ ಅಂತೇನೇನೋ ಮಾತಾಡ್ಕತೆ ಆಗ್ತಿತ್ತು. ಮತ್ತು ನಮ್ಮ ಕೌಶಿನೂ ಅಷ್ಟೇ ಯಾವಾಗಲೂ ಮಾತಾಡ್ತಿರ್ಲಿಲ್ಲ. ಈ ಸಲ ಅಂತೂ ಚೆನ್ನಾಗಿ ಮಾತಾಡ್ಕೊಂಡು ನಮ್ಮ ಜೊತೆನೇ ಸುಮ್ಮನೆ ಇದ್ದ. ಇಷ್ಟು ಸೋಮವಾರದ ಕತೆ ಆದರೆ ಮಂಗಳವಾರ ಬೆಳಗ್ಗೆನೇ ನಮ್ಮ ಮಕ್ಳು ನೋಡಿ ಏನು ಮಾಡ್ತಿದ್ದಾರೆ, ಹಸು ಕರುಗೆ ತುಂಬಾ ಹಿಂಸೆ ಕೊಡ್ತಿದ್ದಾರೆ. ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಅದು ಹಸು ಕರು ಅಲ್ಲ, ಎಮ್ಮೆ ಕರು. ಇವ್ರುಗಳಿಗೂ ಕಾಟಕ್ಕೆ ಅದು ಸುಮ್ಮನೆ ಸುಮ್ಮನೆ ನಿಂತ್ಬಿಟ್ಟಿದೆ. ಇವ್ರು ಒಬ್ಬರು ಮುಂದೆ ದಾರ ಇಟ್ಕೊಂಡು ಎಳಿತಾರೆ, ಒಬ್ಬರು ಹಿಂದೆಯಿಂದ ಹೊಡಿತಾರೆ. ಇದಂತೂ ಪ್ರತಿ ಸಲನೂ ನೋಡಿ ನೋಡಿ ಬೈದು ಸಾಕಾಗೋಗಿದೆ. ಇವ್ರುಗಳಿಗೆ ಆಟ ಆಡೋದಕ್ಕೆ ಇನ್ನೇನು ಸಿಗಲ್ವಲ್ಲ ಅಂತ ಹೇಳಿ ಇದನ್ನು ತೊಗೊತಾರೆ. ಇವತ್ತು ಮಂಗಳವಾರ, ನಾಳೆ ಬುಧವಾರ ಮತ್ತು ಬಿಗ್ರೂಟ ಎಲ್ಲ ಸ್ಟಾರ್ಟ್ ಆಗುತ್ತೆ. ಮಾದೇವ ಮತ್ತು ಗೀತಾಂಜಲಿ ಇವತ್ತೇ ಎಲ್ಲರೂ ಊರಲ್ಲಿ ಪ್ರತಿಯೊಬ್ಬರ ಮನೆಗೆ ಹೋಗಿ ಮಡ್ಲಕ್ಕಿ ಎಲ್ಲ ಹಾಕಿಸ್ಕೊಂಡ್ಬಿಡ್ತಾರೆ. ಯಾಕಂದರೆ ಹೋಗೋ ದಿನ ಹಾಕ್ಸ್ಕೊಳಕ್ಕಾಗಲ್ಲ, ಅದು ಸುಮ್ಮನೆ ತುಂಬ ಹೆಡಾಕಾಗುತ್ತೆ. ಎಷ್ಟು ಅಂತ ಮನೇಲೂ ಮಡ್ಲಕ್ಕಿ ಎಲ್ಲ ಹಾಕ್ಸ್ಕೊತಾರೆ ಅಲ್ವಾ. ಹಂಗಾಗಿ ಅವರು ನೈಟ್ ಬಂದಿದ್ದರು. ಎಲ್ಲರ ಮನೇಲೂ ಹೋಗಿ ಬರೋ ಅಷ್ಟ್ರಲ್ಲಿ ನಮ್ಮ ಮನೆಗೆಲ್ಲ ನೈಟೇ ಆಗೋಗ್ಬಿಟ್ಟಿತ್ತು. ಎಲ್ಲ ಬಂದರು. ಹೊಸ ಮದುವೆ ಹುಡುಗಿ ಹುಡುಗ ಅಲ್ವಾ, ಏನು ತಿಂತೀರಿ ಅಂತ ಹೇಳಿದಾಗ ಗಿಣ್ಣು ಮಾಡಿದ್ದು, ಗಿಣ್ಣು ಸ್ವಲ್ಪ ಕೊಟ್ಟು ಅದನ್ನು ಸ್ವಲ್ಪ ಟೇಸ್ಟ್ ಮಾಡಿದ್ರು. ಅವ್ರಿಗೂ ಸ್ವೀಟು ಅದು ಇದು ತಿಂದು ಎಲ್ಲ ಸಾಕಾಗಿದೆ. ಏನು ಬೇಡ ಕಣೆ ಅಕ್ಕ ಅಂತ ಎಲ್ಲ ಹೇಳ್ತಿದ್ದ.
ಅಂದ್ಕೊಂಡು ನಾವು ಇದು ಮಾಡ್ತಿದ್ದೋ. ಇವತ್ತು ಚೌತಿ ಬೇರೆ ಮಂಗಳವಾರ ಬಿದ್ದಿದೆ, ಹಾಗಾಗಿ ಚೌತಿ ನಾನು ಮಾಡೋಂಗಿರ್ಲಿಲ್ಲ. ಅಕ್ಕ ಮತ್ತು ನಮ್ಮ ಶ್ರುತಿ, ಶ್ರುತಿ ಅಂದರೆ ನಮ್ಮ ಅತ್ತಿಗೆ, ಅವರು ಇಬ್ಬರು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಉಪವಾಸ ಇದ್ದರು. ಅದಾದಮೇಲೆ ಚಂದ್ರ ನೋಡೋಕ್ಕೋದ್ರೆ ಚಂದ್ರ ಬಂದೇ ಇಲ್ಲ. ಆಮೇಲೆ ನಮ್ಮನೆ ಹಿಂಭಾಗ ಹೋದಾಗ ಚಂದ್ರ ಬಂದಿದ್ದಾರೆ ನೋಡಿ, ಎಷ್ಟು ದೂರದಲ್ಲಿ ಎಷ್ಟು ಕ್ಯೂಟಾಗಿ ಸಣ್ಣದಾಗಿ ಕಾಣಿಸ್ತಿದ್ದಾರೆ. ಇಬ್ರಿಗೂ ಖುಷಿ ಆಯಿತು. ಇಲ್ಲಿಗೆ ಬಂದು ಊಟ ಮಾಡಿಬಿಟ್ರೆ ಅವ್ರದ್ದು ಉಪವಾಸ ಸಮಾಪ್ತಿ ಆಯಿತು ಸಮಾಪ್ತಿ ಆಯಿತು. Thank you for watching. Next ವೀಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋ ಬೀಗ್ ರೂಟ್ ವ್ಲಾಗ್ ಆಗಿರುತ್ತೆ, ಮಿಸ್ ಮಾಡ್ಕೋಬೇಡಿ ನೋಡಿ. Bye, take care.